ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಯವರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರ ಬಗ್ಗೆ ಬಹಳ ಹಗುರವಾಗಿ ಮಾತಾಡಿದ್ದಾರೆ. ಪ್ರಧಾನಮಂತ್ರಿಯವರು ಬೊಗಳುತ್ತಾರೆ ಅನ್ನೋಂಥ ಮಾತುಗಳು ಹೇಳ್ತಿದ್ದಾರೆ. ಅವ್ರ ಮಗ ಪ್ರಿಯಾಂಕಾ ಖರ್ಗೆ ಈ ರೀತಿ ಬೊಗಳಂಥ ಮಾತುಗಳಾಡಿದರೆ ಅದಕ್ಕೆ ಯೋಗ್ಯ ಅವನು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಹಿರಿಯರು, ಇಡೀ ದೇಶದಲ್ಲಿ ರಾಷ್ಟ್ರ ರಾಷ್ಟ್ರ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಆ ಕಾಂಗ್ರೆಸ್ ಪಕ್ಷಕ್ಕೆ ಗೌರವ ತರ್ತಾ ಇರೋರು, ಅನೇಕ ಸಂದರ್ಭದಲ್ಲಿ ಅದೇ ರೀತಿ ಒಳ್ಳೆ ಥರದಲ್ಲಿ ನಡ್ಕೊಂಬಂದಿದ್ದಾರೆ. ಅವ್ರ ಬಾಯಲ್ಲಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಈ ರೀತಿ ಬೊಗಳ್ತಾ ಇದ್ದಾರೆ ಅನ್ನೋಂಥ ಮಾತು ಬಳಸಿರೋದು ನಮ್ಮ ಇಡೀ ದೇಶದ ಎಲ್ಲ ರಾಷ್ಟ್ರಭಕ್ತಿಗೂ ಕೂಡ ಒಂದು ರೀತಿಯ ಅಪಮಾನ ಆಗಿದೆ. ನಾನು ಈ ಸಂದರ್ಭದಲ್ಲಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಪ್ರಾರ್ಥನೆ ಮಾಡ್ತೀನಿ, ಆಕಸ್ಮಿಕ ನಿಮ್ಮ ಬಾಯಲ್ಲಿ ಬಂದಿದ್ದರೆ ಇದನ್ನು ಕ್ಷಮೆ ಕೇಳಿ, ಇಲ್ಲ ಅಂತಂದರೆ ನೀವು ಅನುಭವಿಸ್ಬೇಕಾಗತ್ತೆ. ಈ ಮಾತನ್ನು ಹೇಳ್ತೀನಿ. ಮತ್ತು ನಾನು ಹೇಳ್ತೀನಲ್ಲ, ನಿಮ್ಮ ಮಗ ಬೊಗಳ್ಕೋತಾನೇ ಇರ್ತಾನೆ. ಆ ಬೊಗಳೋದಕ್ಕೆ ಪ್ರಿಯಾಂಕಾ ಖರ್ಗೆ ಮುಂದೆ ಯಾವತ್ತೂ ಅವನ ಬಾಯಲ್ಲಿ ಏನೇನು ಪದಗಳು ಬರ್ತಾ ಇರುತ್ತೋ ಅವನಿಗೆ ಜ್ಞಾನ ಇರಲ್ಲ. ಆ ದಿಕ್ಕಲ್ಲಿ ನೀವು ಹೋಗಬಾರ್ದು, ಇದು ನನ್ನ ಪ್ರಾರ್ಥನೆ.